ಎಲ್ರಿಗೂ ನಮಸ್ಕಾರ. Adyantadatta ನಡೆಗೆ ಎಲ್ಲರಿಗೂ ಸ್ವಾಗತ. ನಾನು Srivatsa Kashyap. 2023 ಏಪ್ರಿಲ್ 28ನೇ ತಾರೀಕು ಒಂದು ಮೆಸೇಜ್ ಹಾಕಿದ್ದೆ. ಅದರ ಒಳ ಅರ್ಥ ತಿಳಿಸಿ ಅಂತ ಕೆಲವರು ಕೇಳಿದರು. ಇನ್ನೊಬ್ಬರಿಗೆ ನಾವು ಅರ್ಥವಾಗುವಂತಿದ್ದರೆ ನಮ್ಮ ಪ್ರಗತಿಗೆ ಮಿತಿ ಇರುತ್ತದೆ. ಇನ್ನೊಬ್ಬರಿಗೆ ನಾವು ಅರ್ಥವಾಗುವಂತಿದ್ದರೆ ನಮ್ಮ ಪ್ರಗತಿಗೆ ಮಿತಿ ಇರುತ್ತದೆ. ಇಲ್ಲವಾದಲ್ಲಿ, ಅಂದರೆ ನಾವು ಅರ್ಥ ಆಗದೇ ಇರೋ ಹಾಗೆ ಇದ್ದಲ್ಲಿ ನಮ್ಮ ಪ್ರಗತಿಯನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗುವುದಿಲ್ಲ ಎನ್ನುವ ಒಂದು ಮೆಸೇಜ್. ಸರಿ, ಇದರ ಅರ್ಥ ಇಷ್ಟೇ. ಈಗ ನಾವು ಯಾವ ವೃತ್ತಿ ಮಾಡ್ತಾ ಇದ್ದೀವಿ, ನಾವು ಎಲ್ಲಿ ವಾಸ ಮಾಡ್ತಾ ಇದ್ದೀವಿ ಅನ್ನೋದು ತುಂಬ ಜನ ನೋಡ್ತಾ ಇರ್ತಾರೆ, ಪ್ರತಿಯೊಬ್ಬರನ್ನು ನೋಡ್ತಾ ಇರ್ತಾರೆ. ಲಾಯರ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಎಲ್ಲಿದ್ದಾರೆ, ಅವ್ರು ಏನು ಮಾಡ್ತಾರೆ, ಅವ್ರ ಲೈಫಲ್ಲಿ ಇನ್ನೇನೇನು ಮಾಡಬಹುದು ಒಂದು ಗೇಜ್ ಮಾಡಿಬಿಟ್ಟು ಅವ್ರನ್ನ ಇಷ್ಟು ಅಂತ ಫಿಕ್ಸ್ ಮಾಡಿಬಿಡ್ತಾರೆ. ಆ ಫಿಕ್ಸ್ ಮಾಡಿಬಿಟ್ಟು ಅವರಷ್ಟೇ, ಅವ್ರು ಸಿಕ್ಕಾಗೆಲ್ಲ ಅವ್ರ ಹತ್ರ ಹೇಳುವಂಥದ್ದು, ಅವ್ರ ಹತ್ರ ಮಾತಾಡುವಂಥದ್ದು, ಅಥವಾ ಅವ್ರ ಬಗ್ಗೆ ಬೇರೆ ಕಡೆಗೆಲ್ಲ ಹೇಳ್ಕೊಂಡು ಬರುವಂಥದ್ದು. ಆವಾಗ ಮನಸ್ಸು ಏನಾಗ್ಬಿಡುತ್ತೆ, ಕುಗ್ಬಿಡುತ್ತೆ, ಅಷ್ಟರಲ್ಲೇ ಇರುತ್ತೆ. ನಾವೇನು ಜೀವನದಲ್ಲಿ ಪ್ರಗತಿ ಅಥವಾ ಒಂದು ಸಾಧನೆ ಮಾಡಬೇಕು ಅಂತಂದಾಗ ನಮ್ಮ ಮನಸ್ಸು ಹೇಳುತ್ತೆ, ಓ ನಾನಿಷ್ಟೇ, ನಾನೀಗ ಒಬ್ಬ ವೈದ್ಯನಾಗಿದ್ದೀನಿ, ನನ್ನ ಒಂದು ಪರಿಮಿತಿ ಇಷ್ಟೇ, ನಾನು ಇಷ್ಟು ಜೀವನ ನಡೆಸ್ಬೋದು, ಹೀಗಿರ್ಬೋದು, ಲಾಯರ್ ಇರ್ಬೋದು, ಯಾವುದೇ ವೃತ್ತಿ ಇರ್ಬೋದು. ಅದೇ ಈ ಬೌಂಡ್ರಿ ಇಲ್ಲ ಅಂತಂದರೆ, ಅಂದರೆ ನಾವು ಇನ್ನೊಬ್ರಿಗೆ ಅರ್ಥ ಆಗ್ತಾ ಇಲ್ಲ, ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮ ಕೆಲಸ ಯಾವ ಥರ ಇದೆ, ಅದು ಬೇರೆ ಯಾರಿಗೂ ನಾವು ಹೇಳ್ಕೊಳ್ಬೇಕಾಗಿಲ್ಲ, ಅವ್ರು ತಿಳ್ಕೊಳ್ಬೇಕಾಗೂ ಇಲ್ಲ, ಅವ್ರು ನಮ್ಮನ್ನು ಜಡ್ಜ್ ಮಾಡಬೇಕಾಗೂ ಇಲ್ಲ. ಆವಾಗ ನಮ್ಮ ಪ್ರಗತಿ ಚೆನ್ನಾಗಿದ್ದೇ ಇರುತ್ತೆ. ನಾವು ಲೈಫಲ್ಲಿ ಸಾಧನೆ ಮಾಡ್ಬೋದು, ಮುಂದುವರಿಬೋದು, ನಾವು ಉನ್ನತ ಸ್ಥಿತಿಯನ್ನು ತಲುಪ್ತಾ ಇರ್ಬೋದು. ಯಾರೂ ನಮ್ಮ ಮೇಲೆ ದೃಷ್ಟಿ ಬೀರಲ್ಲ, ನಮ್ಮನ್ನು ಅಂಡರ್ ಎಸ್ಟಿಮೇಟ್ ಮಾಡಲ್ಲ. ಇದಾಗಿತ್ತು ಅದರ ತಾತ್ಪರ್ಯ. ನಮಸ್ಕಾರ.